ಪ್ರತಿನಿತ್ಯ ಈ 5 ಕಾರ್ಯಗಳನ್ನು ಮಾಡಿದರೆ ಮನೆಯ ಸಂಪತ್ತು ವೃದ್ಧಿಯಾಗುವುದು. ನಿಮ್ಮ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಸಿಕೊಳ್ಳಲು ನೀವು ಮನೆಯಲ್ಲಿ ಪ್ರತಿದಿನ ತಪ್ಪದೇ ಮಾಡಬೇಕಾದ ಕಾರ್ಯಗಳೇನು ಎನ್ನುವುದನ್ನು ತಿಳಿದುಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಯು ಹಣ ಸಂಪಾದನೆ ಮಾಡಬೇಕೆಂಬ ಕಾರಣಕ್ಕಾಗಿ ದುಡಿಯುತ್ತಾನೆ. ಕೆಲವರು ಹೆಚ್ಚು ದುಡಿದರೂ ಉಳಿತಾಯವಾಗುವುದು ಕಡಿಮೆ. ಕೆಲವರು ವಾಸ್ತವದಲ್ಲಿ ಕಡಿಮೆ ಸಂಪಾದಿಸಿದರೂ ಹೆಚ್ಚು ಉಳಿತಾಯ ಮಾಡುತ್ತಾರೆ. ಇದರ ಹಿಂದೆ ಕೆಲವೊಂದು ಶಕ್ತಿಯು ಪರಿಣಾಮ ಬೀರುತ್ತದೆ. ಇದರಿಂದ ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಉಳಿತಾಯದ ಮಾರ್ಗವನ್ನು ಕಂಡುಕೊಳ್ಳಬಹುದು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಹಾಗಾದರೆ ನೀವು ಮನೆಯಲ್ಲಿ ಪ್ರತಿದಿನ ತಪ್ಪದೇ ಮಾಡಬೇಕಾದ ಕಾರ್ಯಗಳೇನು ಎಂಬುದನ್ನು ತಿಳಿದುಕೊಳ್ಳಿ. ಮನೆ ಮುಂದೆ ರಂಗೋಲಿ ಬಿಡಿಸಿ. ಪ್ರತಿದಿನ ಮುಂಜಾನೆ ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ರಂಗೋಲಿಯನ್ನು ಬಿಡಿಸಿ. ರಂಗೋಲಿಯಲ್ಲಿ ಅಷ್ಟಲಕ್ಷ್ಮಿ ನೆಲೆಸುತ್ತಾಳೆ ಎನ್ನುವ ಪ್ರತೀತಿ ಇದೆ. ಮುಂಬಾಗಿಲಿನಲ್ಲಿ ರಂಗೋಲಿಯನ್ನು ಹಚ್ಚಿರುವಲ್ಲಿ ಋಣಾತ್ಮಕ ಶಕ್ತಿಗಳು ಪ್ರವೇಶವಾಗುವುದಿಲ್ಲ. ಮನೆಯ ಅಭಿವೃದ್ಧಿಗೆ ಇದೊಂದು ಮಾರ್ಗವಾಗಿದೆ. ಇದರೊಂದಿಗೆ ಮನೆಯ ಸಂಪತ್ತು ಇನ್ನೂ ವೃದ್ಧಿಯಾಗುವುದು. ನೀವು ದಿನನಿತ್ಯ ರಂಗೋಲಿ ಬರೆಯುವುದನ್ನು ಅಭ್ಯಾಸ ಮಾಡಿ. ರಂಗೋಲಿ ಬರೆಯುವುದು ಕಷ್ಟವಾದರೆ ರಂಗೋಲಿಯ ವಿನ್ಯಾಸವನ್ನು ಬಳಸಿ ಮನೆಯ ಮುಖ್ಯ ದ್ವಾರದಲ್ಲಿ ಹಾಕಬಹುದು. ಇನ್ನೊಂದು ವಿಧಾನವೆಂದರೆ ಪ್ರತಿದಿನ ಮನೆಯ ಮುಖ್ಯ ಬಾಗಿಲಿನ ಹೊಸ್ತಿಲನ್ನು ಅರಿಶಿಣದ ನೀರಿನಲ್ಲಿ ತೊಳೆಯುವುದರಿಂದ ವಾಸ್ತುವಿಜ್ಞಾನದ ಪ್ರಕಾರ ಮನೆಗೆ ಸಮೃದ್ಧಿಯೂ ಉಂಟಾಗುತ್ತದೆ. ಇದನ್ನು ಪ್ರತಿನಿತ್ಯ ಮಾಡಲು ಸಾಧ್ಯವಾಗದಿದ್ದರೆ ಗುರುವಾರದ ದಿನದಂದು ಮಾಡಿ. ಇದನ್ನು ಜ್ಯೋತಿಷ್ಯದಲ್ಲಿ ಸಂಪತ್ತು ಸಮೃದ್ಧಿ ಗೃಹ ಎನ್ನುತ್ತಾರೆ. ಪ್ರತಿದಿನ ಸಂಜೆ ಕರ್ಪೂರವನ್ನು ಉರಿಸಿ. ಪ್ರತಿದಿನ ಸಂಜೆ 4 ಕರ್ಪೂರವನ್ನು ತೆಗೆದುಕೊಂಡು ವೀಳ್ಯದೆಲೆಯ ಮೇಲೆ ಇರಿಸಿ ಮನೆಯ ಪ್ರತಿ ಕೋಣೆಯ 4 ದಿಕ್ಕಿಗೂ ಕರ್ಪೂರದ ಹೊಗೆಯನ್ನು ಬೀರಬೇಕು. ಇದು ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ಇದರಿಂದ ಅನವಶ್ಯಕ ಭಯ, ಮಾನಸಿಕ ಚಿಂತನೆ ಮತ್ತು ಋಣಾತ್ಮಕ ಆಲೋಚನೆಗಳನ್ನು ಸ್ವಲ್ಪವೂ ಹತ್ತಿರ ಬರದ ಹಾಗೆ ಮಾಡಬಹುದು ಎಂದು ವಾಸ್ತುವಿಜ್ಞಾನದಲ್ಲಿ ಹೇಳಲಾಗುತ್ತದೆ. ಬಲಪಾದವನ್ನು ಮೊದಲಿಗಿಡಿ. ನೀವು ಮೊದಲ ಬಾರಿಗೆ ಕಚೇರಿ ಹೋಗುವಾಗ ಅಥವಾ ಹೊಸ ಮನೆಯಲ್ಲಿ ಪ್ರವೇಶ ಮಾಡುವಾಗ ನೀವು ಬಲಪಾದವನ್ನು ಮುಂದಕ್ಕೆ ಇಡಬೇಕು ಎಂದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ವಾಸ್ತುವಿಜ್ಞಾನದ ಪ್ರಕಾರ ಧರ್ಮಶಾಸ್ತ್ರವೂ ಇದೆ. ಅತ್ಯಂತ ಶುಭಕಾರಿಯಾಗಿದೆ. ಇದರಿಂದ ನಿಮಗೆ ಧನಾತ್ಮಕ ಶಕ್ತಿಯು ಚಿಂತನೆಯೂ ಸಹ ಪ್ರಾರಂಭವಾಗುತ್ತದೆ ಮತ್ತು ನೀವು ಯಶಸ್ಸಿನ ದಾರಿಯನ್ನು ಸಹ ಮುಂದುವರಿಸುತ್ತೀರಿ. ಜೊತೆಗೆ ನಿಮ್ಮ ಮನಸ್ಸಿನಲ್ಲಿರುವ ಖಿನ್ನತೆ, ಕೆಟ್ಟ ಆಲೋಚನೆಗಳನ್ನು ತೆಗೆದುಹಾಕುವ ಮೂಲಕ ಬಲಪಾದವನ್ನು ಮುಂದಕ್ಕೆ ಇರಿಸಿ ನಿಮ್ಮ ಕಾರ್ಯವನ್ನು ಪ್ರಾರಂಭ ಮಾಡಿ. ಮನೆಯ ನೆಲ ಒರೆಸುವಾಗ ಈ ಸಂಗತಿ ನೆನಪಿಡಿ. ಮನೆಯನ್ನು ಶುಚಿ ಮಾಡುವಾಗ ನೆಲ ಒರೆಸುವ ನೀರಿಗೆ ಉಪ್ಪಿನೊಂದಿಗೆ ಪಟಕದ ತುಂಡನ್ನು ಹಾಕಿ ಒರೆಸಿ. ನಂತರ ಆ ನೀರನ್ನು ಮನೆಯ ಒಳಗೆ ಸುರಿಯಬೇಡಿ. ಆದರೆ ಕೆಲವರು ಸ್ನಾನಗೃಹ ಅಥವಾ ಶೌಚಾಲಯದಲ್ಲಿ ಸುರಿಯುತ್ತಾರೆ. ಇದು ತಪ್ಪು. ಮನೆ ಒರೆಸಿದ ನೀರನ್ನು ಮನೆಯ ಒಳಗೆ ಸುರಿಯದೆ ಹೊರಗೆ ಸುರಿಯಬೇಕು. ಮನೆಯಿಂದ ಹೊರಗೆ ಸ್ನಾನಗೃಹವಿದ್ದರೆ ಅಲ್ಲಿ ಸುರಿಯಬಹುದು.
ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.